ನಮಸ್ಕಾರ ಫ್ರೆಂಡ್, ಇವತ್ತು ನಾವು ಕುಂದಗೋಳಕ್ಕೆ ಹೊಂಟಿದ್ದೇವೆ ನೋಡ್ರಿ. ಕುಂದಗೋಳದ ಬ್ರಹ್ಮದೇವ್ರ ಗುಡಿ ಅದಲ್ಲ, ಅಲ್ಲೇ ನಾನು ಅನ್ಕೊಂಡಿದ್ದೆ, ಬೇಡ್ಕೊಂಡಿತ್ತು. ಅದಕ್ಕೆ ಅಲ್ಲೆಲ್ಲಾನು ಇವತ್ತಿತ್ತು. ಅಲ್ಲಿ ಹೊರಟಿದ್ದೇವೆ ಬಸ್ನೊಳಗೆ. ಹುಬ್ಳಿಯಿಂದ ಹೊರಟಿದ್ವಿ. ನಾನು, ನನ್ನ ಮಗಳು, ನಮ್ಮ ಫ್ರೆಂಡು ಅವರೆಲ್ಲ ಅವ್ರ ಮಕ್ಳು ಕರ್ಕೊಂಡು ನಾವೆಲ್ಲರೂ ಆರು ಜನ ಹೊಂಟಿದ್ವಿ. ಇದೆಲ್ಲ ರೋಡಿಂದ ಇದು ವಿಡಿಯೋ ನಿಮಗೆ. ಮಳೆ ಮಾತ್ರ ಜಾಸ್ತಿ ಆಗಿತ್ತು, ಅದನ್ನೆಲ್ಲ ನಿಮ್ಗೆ ತೋರಿಸ್ಲಿಕ್ಕೆ ವಿಡಿಯೋ ಹಾಕೀನಿ. ಸಖತ್ ಮಳೆ ಆಗಿತ್ತು ನೋಡ್ರಿ, ಜೋರಿತ್ತು ಮಳೆ ಮಾತ್ರ. ಅಲ್ಲೆಲ್ಲಾನು ಹೊಲದೊಳಗೆ ನಮ್ಮ ನೋಡ್ಕೊಂಡು ಇದನ್ನು ಮಾಡಿದ್ವಿ. ಅಂದ್ರೆ ಬಸ್ನೊಳಗೆ ಕುತ್ಕೊಂಡಿದ್ವಲ್ಲ, ಅಲ್ಲಿ ನೋಡಬೇಕು ಅಂತಂದು ನೋಡಿದ್ವಿ, ಎಂಜಾಯ್ ಮಾಡಿದ್ವಿ. ಇದು ನನ್ನ ಮಗಳು ನಾನು ನೋಡ್ರಿ, ಫೋಟೋ ತಕ್ಕೊಂಡಿದ್ವಿ ಅಂತಂದು ಹಾಕಿತ್ತಲ್ಲಿ. ಬಸ್ ಒಳಗೆ ಗದ್ಲಿತ್ತು, ಚಲೋ ಆಗಿತ್ತು, ಮಸ್ತಾಗಿತ್ತು ನೋಡ್ರಿ. ಇಬ್ಬರೂ ಹೋಗಿದ್ವಿ. ಆಕಿ ಒಲ್ಲೆ ಅಂದಿದ್ಲು, ಇವತ್ತು ರಜಾ ಅದ ಅಂತಂದು ಬಾ ಅಂತಂದು ನಾ ಕರ್ಕೊಂಡೋಗಿದ್ದೆ. ಇದು ಅವ್ರ ಮನೆ ಒಳಗೆ ನೋಡ್ರಿ ದೇವ್ರಿದು, ಇದನ್ನು ಬ್ರಹ್ಮದೇವರು ಇದು. ಅವರು ಒಳಗೆ ಬಿಟ್ಟಿದ್ರು ನಮಗೆ, ತಿಂಡಿ ತಿನ್ಕೊಂಡು ಹೋದ್ರೆ ಒಳಗೆ ಬಿಟ್ಟಿರ್ತಾರೆ, ಅದಕ್ಕೆ ನಾವು ಹೋಗಿದ್ವಿ. ಇದು ಧಾನ್ಯದ ಬುಟ್ಟಿ ಅಂತಾರೆ, ಇಲ್ಲೇ ಎಲ್ಲಾನು ಇದು ಮಾಡಿಸಿದ್ದು. ಅಲ್ಲೆಲ್ಲ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿ ನಾವು ಅಂದ್ಕೊಂಡಿದ್ದು ಎಲ್ಲನೂ ನನಗಾಗಿತ್ತು, ನಾವು ಏನು ಅಂದ್ಕೊಂಡಿದ್ದೆ ಅದು ಕೆಲಸ ಆಗಿತ್ತು ಅಂತಂದು ಹೇಳಿ ಅಲ್ಲಿ ಸಕ್ರೆ ಕೊಡ್ತೀನಿ ಅಂತ ಬೇಡ್ಕೊಂಡಿದ್ದೆ. ಆ ಸಕ್ರೆ ಅವನ್ನೆಲ್ಲಾನು ಕೊಟ್ಟು ಬಂದೆ ನಾನು. ಅಲ್ಲೆಲ್ಲಾನು ಅಂದ್ಕೊಂಡಿದ್ದು ದಕ್ಷಿಣೆ ಹಾಕಿ, ನನ್ನ ಕೈಲಿ ಎಷ್ಟು ಸಾಧ್ಯ ಅದನೋ ಅಷ್ಟು ದಕ್ಷಿಣೆ ಹಾಕಿ ಬೇಡ್ಕೊಂಡು ಬಂದ್ವಿ. ಇದು ದೇವ್ರದ್ದು ನೋಡ್ರಿ, ಇದು ನೋಡ್ರಿ ಅವ್ರ ನಮ್ಗೆ ಫ್ರೆಂಡ್ ಮನಿನೇ ರೀ ಇದು. ನಮ್ಮ ಅಂದ್ರೆ ನಮ್ಮ ಫ್ರೆಂಡ್ ದೊಡ್ಡಪ್ಪರ ಮನಿನೇ ರೀ ಇದು, ದೊಡ್ಡಮ್ಮರ ಮನೆ ಇದು. ನಮ್ಗೆ ಹಿಂಗಾಗಿ ಒಳಗೆ ಫುಲ್ ಬಿಟ್ಟಿದ್ರು. ಇದು ಊರೊಳಗಿನ ಬ್ರಹ್ಮದೇವ್ರ ಗುಡಿ ನೋಡ್ರಿ, ಇದು ನೋಡ್ರಿ. ಇಲ್ಲೇ ಮೇನ್ ವಿಶೇಷ ರೀ, ಇಲ್ಲಿ ಹೂರ್ಣ ತಿಕ್ತಾರ. ಅದ ನೋಡ್ರಿ, ಇಲ್ಲಿ ದೇವ್ರು ಹೂರ್ಣ ತಿಂತದ್ರಿ. ಇದು ಹೂರ್ಣ ತಿಕ್ತಾರ, ಕಣ್ಣು ಮುಚ್ಕೊಂಡು ಹೂರ್ಣ ತಿಕ್ಕಿರ್ತಾರ. ಅದ ವಿಡಿಯೋ ನೋಡ್ರಿ. ಇಷ್ಟು ಹೇಳಿ ನಿಮ್ಮ ವ್ಲಾಗ್ ಮುಗಿಸ್ತೀನಿ. Thank.